ಖ್ಯಾತ ನಟಿ tamannaah bhatia ಮತ್ತು vijay varma 2 ವರ್ಷಗಳ ಡೇಟಿಂಗ್ ನಂತರ ಬೇರೆ ಬೇರೆ ಆಗಿದ್ದಾರೆ. ಈ ಜೋಡಿ 2023ರಲ್ಲಿ ಡೇಟಿಂಗ್ನಲ್ಲಿ ಇರುವುದಾಗಿ ಹೇಳಿಕೊಂಡಿತ್ತು. 2 ವರ್ಷಗಳ ಡೇಟಿಂಗ್ ನಂತರ tamannaah bhatia ಮತ್ತು vijay varma ಬೇರೆಯಾಗುತ್ತಿದ್ದಾರೆ. ಮೂಲಗಳ ಪ್ರಕಾರ ಇಬ್ಬರೂ ಒಳ್ಳೆಯ ಸ್ನೇಹಿತರಾಗಿ ಉಳಿಯಲು ನಿರ್ಧರಿಸಿದ್ದಾರೆ. ತಮನ್ನಾ ಮತ್ತು ವಿಜಯ್ 2023ರಲ್ಲಿ ತಮ್ಮ ಸಂಬಂಧ ಬಹಿರಂಗಪಡಿಸಿದ್ದರು. ನಟಿ tamannaah bhatia ಮತ್ತು vijay varma 2 ವರ್ಷಗಳ ಕಾಲ ಡೇಟಿಂಗ್ ಮಾಡಿದ ನಂತರ ಬೇರೆಯಾಗಿದ್ದಾರೆ. ಆದರೆ ಯಾರೂ ಯಾರ ಮೇಲೆ ಆರೋಪ ಮಾಡಿಲ್ಲ. ಇಬ್ಬರು ಬೇರೆ ಆದರು. ಡೇಟಿಂಗ್ನಲ್ಲಿ ಮುಂದುವರಿಯಲು ಆಗುತ್ತಿಲ್ಲ ಎಂದು ಜೋಡಿಯ ಆಪ್ತ ಮೂಲಗಳು ತಿಳಿಸಿವೆ. 2023ರಲ್ಲಿ ಲವ್ ಸ್ಟೋರೀಸ್ 2 ಬಿಡುಗಡೆಯಾದಾಗ ಭಾಟಿಯಾ ಮತ್ತು ವರ್ಮಾ ಇಬ್ಬರೂ ತಮ್ಮ ಸಂಬಂಧದಲ್ಲಿ ಇರುವುದನ್ನು ಘೋಷಿಸಿದ್ದರು. tamannaah bhatia ದೇಶಾದ್ಯಂತ ಮಾತ್ರವಲ್ಲ, ವಿಶ್ವಾದ್ಯಂತ ಕೋಟ್ಯಾಂತರ ಫ್ಯಾನ್ಸ್ ಹೊಂದಿದ್ದಾರೆ. ಇಬ್ಬರ ನಡುವಿನ ಭಿನ್ನಾಭಿಪ್ರಾಯಕ್ಕೆ ಕಾರಣ ತಿಳಿದು ಬಂದಿಲ್ಲ. ಆದರೆ ಬ್ರೇಕಪ್ ಆಗಿರುವುದು ನಿಜ ಎಂದು ತಿಳಿಸಿವೆ ಇಬ್ಬರ ಆಪ್ತ ಮೂಲಗಳು.